ಪ್ರವಾಸ ಭಾಳ ಚೆನ್ನಾಗೆ ನಾನು ಮುಖ್ಯಮಂತ್ರಿಗಳಿದ್ದು ಸೇರಿ ಸಿ ಆರ್ ಪಾಟೀಲ್ರ ಭೇಟಿ ಮಾಡಿ ನಾನು ಏನು ಸಮಸ್ಯೆ ಬಗೆಹರಿಸಿದ್ದೆ ಅಂತ ಹೇಳಿದ್ದೇವೆ ಅವ್ರಿಗೆ ಅರ್ಥ ಆಗಿದೆ ಪ್ರಯಾಣಿಸಿ ನಾವು ಕೂಡ ಕ್ರಿಮಿನಲ್ ಅವಾರ್ಡ್ ವಿಚಾರದಲ್ಲಿ ಲೆಕ್ಕದಾರ ವಿಚಾರದಲ್ಲಿ ನೋಡೋ ವಿಚಾರದಲ್ಲಿ ಮತ್ತು ಅಪರ್ ಆಯೋಜನೆ ಮತ್ತು ಮಾದಾಯಿ ಇಷ್ಟನ್ನು ಕೂಡ ಕಳಿಸಬಡ್ಡೋರು ಇವೆಲ್ಲ ಕೂಡ ಪ್ರಸ್ತಾವನೆ ಮಾಡಿದ್ದೇವೆ ಅವ್ರಿಗೆ ಮನವರಿಕೆ ಆಗಿದೆ ಇದು ಪ್ರಯಾರಿಟಿ ಇದೆ ಅಂತ ಸೊ ಕರೆಸಿ ಒಬ್ಬರನ್ನೇ ಮಾತಾಡ್ತೀವಿ ಅಂತ ಹೇಳ್ತಾರೆ ಸರ್ ಅಪರ ಐದು ಸಾವಿರದ ಮುನ್ನೂರು ಕೋಟಿ ಬಿಡುಗಡೆ ಮಾಡ್ತಾರೆ ಹೇಳಿದೀವಿ ಅವರೇನೋ ಕ್ಯಾಬಿನೆಟ್ ಕಳಿಸಿದೀವಿ ಅಂತ ಹೇಳ್ತಾ ಇದ್ದಾರೆ ನಾವು ಎಷ್ಟು ಖರ್ಚು ಮಾಡಿದ್ವಿ ಇನ್ನು ಎಷ್ಟು ಅವ್ರು ಕೊಡಬೇಕು ಎತ್ತಿನ ಒಳ ಕ್ಲಿಯರೆನ್ಸ್ ಸರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅದೇ ಎತ್ತಿನ ಅಪ್ಲೈ ಅದ್ರ ಮಾಡಿದ್ದೀವಿ ಕೊಡಲೇಬೇಕು ಕೊಡಿಸ್ತಾರೆ ಅಂತ ಏನಿದೆ ಕೊಡಲೇಬೇಕಾಗಿದೆ ಇಟ್ ಈಸ್ ಡ್ಯೂಟಿ ಅಪ್ರೂವ್ ಆಗುತ್ತೆ ಸ್ಟೇಜ್ ಬೈ ಸ್ಟೇಜು ಈಗ ನಾವು ಆಲ್ಟ್ರೇಟಿವ್ ಲಾಟ್ ಕೊಟ್ಟಿದ್ದೀವಿ ಅದು ಕೊಡ್ತಾರೆ ಮೇಕೆದಾಟೋದು ಸರ್ ತಮಿಳ್ನಾಡು ಜೊತೆ ನೀವು ಮಾತನಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಲ್ಲಿ ನೀವು ಒಪ್ಪಿಸ್ಬೇಡಿ ಆ ನಂತರದಲ್ಲಿ ಆಯ್ತು ಅವ್ರು ಸರಿಯಲ್ಲ ಸ್ವೀಕಾರ ಬಿಜೆಪಿ ಅವ್ರದ್ದು ಹೋರಾಟ ಸರ್ ಅವರು ರಾಜ್ಯಾದ್ಯಂತ ಹೋರಾಟ ಇದು ವಿರುದ್ಧ ಅಂತ ಏರಿಕೆ ಪ್ರಾರಂಭ ಮಾಡಿದ್ದೆ ಅವರು ಬೆಲೆ ಏರಿಕೆ ಐದು ಗ್ಯಾರಂಟಿಗಳು ಕೊಟ್ಟಿದ್ದು ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ ಈಗ ನಾವೇನು ಬೆಲೆ ಏರಿಕೆ ಮಾಡಿಲ್ಲ ಈಗ ಸ್ವಲ್ಪ ರೈತರಿಗೆ ಸಹಾಯ ಬೇಕು ಅಂತ ರೈತರಿಗೆ ಬೇರೆ ರಾಜ್ಯಕ್ಕಿನ್ನ ಪ್ರವಾಸ ಭಾಳ ಚೆನ್ನಾಗಿ ನಾನು ಮುಖ್ಯಮಂತ್ರಿಗಳಿದ್ರು ಸೇರಿ ಸಿ ಆರ್ ಪಾಟೀಲ್ ಭೇಟಿ ಮಾಡಿ ನಮಗೇನು ಸಮಸ್ಯೆ ಬಗೆಹರಿಸಿದ್ದೆ ಅಂತ ಹೇಳಿದ್ದೇವೆ ಅವ್ರಿಗೆ ಅರ್ಥ ಆಗಿದೆ ಪ್ರಯಾರಿಟಿ ನಾವು ಕೂಡ ಕ್ರಿಮಿನಲ್ ಅವಾರ್ಡ್ ವಿಚಾರದಲ್ಲಿ ಮೆಕ್ಕೆದಾರು ವಿಚಾರದಲ್ಲಿ ಎತ್ತಿನೊಳೆ ವಿಚಾರದಲ್ಲಿ ಮತ್ತು ಅಪ್ಪರ್ ಬದಲಾಯಿ ಯೋಜನೆ ಮತ್ತು ಮಾದಾಯಿ ಇಷ್ಟನ್ನು ಕೂಡ ಕಳಿಸಬಡ್ಡೋರು ಇವೆಲ್ಲ ಕೂಡ ಪ್ರಸ್ತಾವನೆ ಮಾಡಿದ್ದೇವೆ ಅವರಿಗೆ ಮನವರಿಕೆ ಆಗಿದೆ ಇದು ಪ್ರಯಾರಿಟಿ ಇದೆ ಅಂತ ಸೊ ಕರೆಸಿ ಒಬ್ಬರನ್ನೇ ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಸರ್ ಅಪರ ಅದು ಐದು ಸಾವಿರದ ಮುನ್ನೂರು ಕೋಟಿ ಬಿಡುಗಡೆ ಮಾಡ್ತಾರೆ ಹೇಳಿದ್ದೀವಿ ಅವರೇನೋ ಕ್ಯಾಬಿನೆಟ್ ಕಳಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ನಾವು ಎಷ್ಟು ಖರ್ಚು ಮಾಡಿದ್ವಿ ಇನ್ನು ಎಷ್ಟು ಅವ್ರು ಕೊಡಬೇಕು ಅಂತ ಎತ್ತಿನ ಒಳ್ಳೆಯದು ಕ್ಲಿಯರೆನ್ಸ್ ಕೊಡಿಸ್ತಾರಂತ ಸರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅದೇ ಎತ್ತಿನ ಒಳ್ಳೆ ಅಪ್ಲೈ ಮಾಡಿದ್ದೀವಿ ಕೊಡಲೇಬೇಕು ಕೊಡಿಸ್ತಾರೆ ಅಂತ ಏನಿದೆ ಕೊಡಲೇಬೇಕಾಗಿದೆ ಇಟ್ ಈಸ್ ಎ ಡ್ಯೂಟಿ ಮೊದಲೆಲ್ಲ ಅಪ್ರೂವ್ ಆಗುತ್ತೆ ಸ್ಟೇಜ್ ಬೈ ಸ್ಟೇಜು ಈಗ ನಾವು ಆಲ್ಟ್ರೇಟಿವ್ ಲಾಂಡ್ ಕೊಟ್ಟಿದ್ದೀವಿ ಅದು ಕೊಡ್ತಾರೆ ದಾಟೋದು ಸರ್ ತಮಿಳ್ನಾಡು ಜೊತೆ ನೀವು ಮಾತನಾಡ್ಬೇಕು ಅಂತೇಳಿ ಹೇಳ್ತಾ ಇದ್ದಾರೆ ಅಲ್ಲಿ ನೀವು ಒಪ್ಪಿಸ್ಬೇಡಿ ಆ ನಂತರದಲ್ಲಿ ಆಯ್ತು ಅವ್ರು ಸರಿಯಲ್ಲ ಸ್ವೀಕರ್ ಮಾಡ್ತಾರೆ ಬಿಜೆಪಿ ಅವ್ರದ್ದು ಹೋರಾಟ ಸರ್ ಅವರು ರಾಜ್ಯಾದ್ಯಂತ ಹೋರಾಟ ಕೊಟ್ಟಿದ್ದ ಬೆಲೆ ಏರಿಕೆ ಪ್ರಾರಂಭ ಮಾಡಿದ್ದೆ ಅವರು ಬೆಲೆ ಏರಿಕೆ ಅವ್ರು ತಂದಿದ್ದರಿಂದಲೇ ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ದು ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ ಈಗ ನಾವೇನು ಬೆಲೆ ಏರಿಕೆ ಮಾಡಿಲ್ಲ ಈಗ ಸ್ವಲ್ಪ ರೈತರಿಗೆ ಸಹಾಯ ಬೇಕು ಅಂತ ರೈತರಿಗೆ ಬೇರೆ ಕಡಿಮೆ ಕಡಬಿಟ್ಟಿದೀವಿ